ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, ಪುರ ಗ್ರಾಮದ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಣ್ಣಿಮೆಯ ವಿಶೇಷ ಪೂಜಾ ಸಡಗರ, ಹರಿದು ಬಂದ ಭಕ್ತ ಸಾಗರ. ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಪುರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ 11ನೆಯ ವರ್ಷದ ಬೆಳದಿಂಗಳ ವಿಶೇಷ ಪೂಜೆ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಪುರಮಲೆ ಮಹದೇಶ್ವರ ದೇವಾಲಯದ ಪ್ರಧಾನ ವ್ಯವಸ್ಥಾಪಕ ಅರ್ಚಕರಾದ ಬಸಪ್ಪರವರ ದಿವ್ಯ ಸಾನ್ನಿಧ್ಯದಲ್ಲಿ ಮಲೆ ಮಾದೇವಪ್ಪನಿಗೆ ಮುಂಜಾನೆಯಿಂದಲೇ ಸುಪ್ರಭಾತ ಸೇವೆ, ರುದ್ರ ಹೋಮ, ಪಂಚಾಮೃತ ಅಭಿಷೇಕ, ಬೆಣ್ಣೆ ಅಲಂಕಾರ ಸೇರಿದಂತೆ ವೇದ ಮಂತ್ರಗಳ ಮೂಲಕ ಹುಣ್ಣಿಮೆಯ ವಿಶೇಷ ಪೂಜಾ ಕಾರ್ಯಕ್ರಮಗಳು ಸಡಗರ ಸಂಭ್ರಮದಿಂದ ನೆರವೇರಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ HT ಮಂಜು, ನನ್ನ ಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರವಾಗಿ ಹೊರಹೊಮ್ಮುತ್ತಿರುವ ಪುರ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸುಮಾರು 11 ವರ್ಷಗಳಿಂದ ಬೆಳದಿಂಗಳ ವಿಶೇಷ ಪೂಜೆ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿದೆ. ಈ ಸುಕ್ಷೇತ್ರ ಅರಣ್ಯ ವ್ಯಾಪ್ತಿಗೆ ಬರುವುದರಿಂದ ಅಭಿವೃದ್ಧಿಪಡಿಸಲು ಹಲವು ಕಾನೂನು ತೊಡಕುಗಳು ಎದುರಾಗುತ್ತಿವೆ. ಈ ಕ್ಷೇತ್ರಕ್ಕೆ ದಿನದಿಂದ ದಿನಕ್ಕೆ ಭಕ್ತ ಸಮೂಹ ಹೆಚ್ಚಾಗುತ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರದ ಅನುದಾನದ ಮುಖಾಂತರ ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು. ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಮಾಜ ಸೇವಕ RTO Mallikarjun, Shri Male Mahadeshwara ಸ್ವಾಮಿಯ ದರ್ಶನ ಪಡೆಯಲು ಚಾಮರಾಜನಗರ ಜಿಲ್ಲೆಯ ಹನೂರು ಪಕ್ಕದ ತಾಳಬೆಟ್ಟಕ್ಕೆ ನೂರಾರು ಕಿಲೋಮೀಟರ್ ದೂರ ಯಾತ್ರೆ ಹೋಗುವ ಸಂದರ್ಭ ನಿರ್ಮಾಣವಾಗಿತ್ತು. ಆದರೆ ದೇವಾಲಯದ ವ್ಯವಸ್ಥಾಪಕ ಬಸಪ್ಪರವರ ಪರಿಶ್ರಮ ಮತ್ತು ಈ ಕ್ಷೇತ್ರದ ನೆಲದ ಪವಾಡದಿಂದ ನಮ್ಮ ತಾಲೂಕಿನ ಜನರಿಗೆ ಕೂಗಳತೆ ದೂರದಲ್ಲೇ ಶ್ರೀ ಮಾದಪ್ಪನ ದರ್ಶನ ಪಡೆಯುವ ಭಾಗ್ಯ ದೊರಕಿದೆ. ನಾನು ಕೂಡ ಈಗಾಗಲೇ 4ನೇ ಬೆಳದಿಂಗಳ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಈ ಕ್ಷೇತ್ರದ ಮಹಿಮೆ ಭಕ್ತರ ಇಷ್ಟಾರ್ಥ ಸಿದ್ಧಿ ಕಲ್ಪಿಸುವ ಕೇಂದ್ರ ಸ್ಥಳವಾಗಿ ಕಂಗೊಳಿಸುತ್ತಿದೆ. ಭಕ್ತರ ಸಂಖ್ಯೆ ಹೆಚ್ಚಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ದೇವಾಲಯದ ಪ್ರಧಾನ ಅರ್ಚಕ ವ್ಯವಸ್ಥಾಪಕ ಬಸಪ್ಪ ಗುರುಗಳು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕೆಆರ್ಪೇಟೆ ತಾಲೂಕಾ ಅಧ್ಯಕ್ಷ ಸುಜೇಂದ್ರ ಕುಮಾರ್, ಪುರಸಭಾ ಸದಸ್ಯ ರವೀಂದ್ರ ಬಾಬು, ಕಾಂಗ್ರೆಸ್ ಮುಖಂಡ ಡಾಕ್ಟರ್ ರಾಮಕೃಷ್ಣೇಗೌಡ ಮಾದಾಪುರ್, ರೈತ ವಿಜ್ಞಾನಿ ರೋಬೋ ಮಂಜೇಗೌಡ, ಒಕ್ಕಲಿಗ ಸಂಘದ ಮಹಿಳಾ ಅಧ್ಯಕ್ಷೆ ಪ್ರೇಮಕುಮಾರಿ, ಚನ್ನರಾಯಪಟ್ಟಣ ಜಿಲ್ಲಾ ಜನಜಾಗೃತಿ ಜಿಲ್ಲಾ ಉಪಾಧ್ಯಕ್ಷೆ ನಳಿನಿ ಪ್ರಕಾಶ್, ಮೈತ್ರಿ ಡಾಬಾ, ಕೋಮನಹಳ್ಳಿ ಮಂಜು, ಮೆಳ್ಳಹಳ್ಳಿ ರವಿ, ಅರ್ಚಕ ರಾಜಣ್ಣ, ಕರೋಟಿ ರಾಮೇಗೌಡ, ಚಂದ್ರೇಗೌಡ, ವಾಟಾಳ್ ನಾಗರಾಜ್, ದೇವರಾಜು, MK Yogesh, RTO Mallikarjun, ಆಪ್ತ ಸಹಾಯಕ ಗಂಜಿಕೆರೆ ರಮೇಶ್, ಮಹೇಶ್, ಶಾಸಕರ ಆಪ್ತ ಸಹಾಯಕ ಮಾಕವಳ್ಳಿ ಕುಮಾರಸ್ವಾಮಿ, ಬಸವರಾಜು ಸೇರಿದಂತೆ ಭಕ್ತರು ಪಾಲ್ಗೊಂಡಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸಪ್ತವೋತ್ರಾ ಸಪ್ತದಾತ್ವಾಯಂತಿ ಸಪ್ತಯೋ ನಿರ್ಪ್ರಣಾಯ ಓಂ ಪ್ರಜಾಪತ ಅಗ್ನಯೇ ಸಪ್ತ ಉದಯ ಇದನ್ನ ಮಮ ಅಗ್ನಯೇ ಸ್ವಾಹ.
ಪೂರ್ಣಾವತಿ ದೇವತಾ ದಿವ್ಯ ಪೂಜಾಂತಃ ಕರ್ಮ ಕರಿಷ್ಯೆ.
ಯಜ್ಞಂ ಯಜ್ಞಂ ಗಚ್ಚ ಯಜ್ಞಪತಿ ಗಚ್ಚ ಸ್ವಾಯೋನಿ ಗಚ್ಚ ಸ್ವಾಹೈಷಾ ಯೋ ಯಜ್ಞ ವಿಶ್ವಾ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣ ಮಾದಾಯ ಪೂರ್ಣ ಮೇವಾಯ ಶಿಷ್ಯತೆ. ಪೂರ್ಣಾಹುತಿ ಸುಹಮಾರ್ತ ಸುಹಮಾರ್ತ ಸುಪ್ರತಿಷ್ಠಿತ ಮಸ್ತ ಪೂರ್ಣಾವತಿ ವರ್ತನಂ ಭವತಿ ವೈ ವೈ ಪೂರ್ಣಾವತಿ ಪೂರ್ಣಮಿದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಪೂರ್ಣಾವತಿ ಪೂರ್ಣಾರ್ಥ ಸುಪ್ರತಿಷ್ಠಿತಮಸ್ತು.
ಅಂಗತ್ವೇನ ನಾವು ಮಂಡಲ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ನಾವು ಮೂರು ರೀತಿಯ ಪೂಜೆಗಳನ್ನು ಮಾಡುವಂಥದ್ದು ನಮ್ಮ ಪದ್ಧತಿಯಲ್ಲಿ ಬರುವಂಥದ್ದು. ನಮ್ಮ ಸನಾತನ ಧರ್ಮದಲ್ಲಿ ಬಿಂಬಾರಾಧನೆ, ಕುಂಭಾರಾಧನೆ ಮತ್ತು ರಂಗಾರಾಧನೆ ಅಂತ ಹೇಳಿ ಮೂರು ರೀತಿಯ ಆರಾಧನೆಗಳನ್ನು ನಾವು ನೋಡ್ತೇವೆ. ಇವಾಗ ರಂಗಾರಾಧನೆ ಅಂತೇಳಿ ಮಂಡಲವನ್ನು ಆರಾಧನೆಯನ್ನು ಮಾಡಿ ಅಲ್ಲಿಗೆ ದೇವರನ್ನು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು. ಮತ್ತು ಕುಂಭಾರಾಧನೆ ಅಂತೇಳಿ ಕಳಸವನ್ನು ಇಟ್ಟು ಅದಕ್ಕೆ ದೇವರನ್ನು ಆಹ್ವಾನವನ್ನು ಮಾಡಿ ಅದರಲ್ಲಿ ದೇವರನ್ನು ನೋಡುವಂಥದ್ದು. ಈಗ ಬಿಂಬಾರಾಧನೆ ಅಂತ ಹೇಳಿದ್ರೆ ದೇವರ ವಿಗ್ರಹ, ಲೋಹದ ವಿಗ್ರಹಗಳಾಗಿರ್ಬೋದು ಮತ್ತು ಕಲ್ಲಿನ ವಿಗ್ರಹಗಳಾಗಿರ್ಬೋದು, ಆ ವಿಗ್ರಹಗಳಲ್ಲಿ ನಾವು ದೇವರನ್ನು ಕಾಣುವುದು ಅಂತ ಹೇಳಿ ಮೂರು ರೀತಿಯ ಪೂಜೆಗಳನ್ನು ಮಾಡುವಂಥದ್ದಾಗಿರುತ್ತೆ. ಅದೇ ರೀತಿಯಾಗಿ ಈ ದಿನ ಕುಂಭ, ಬಿಂಬ, ರಂಗ ಮೂರು ವಿಧದ ಪೂಜೆಗಳನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದೇವರನ್ನ ನಾವು ಪ್ರಾರ್ಥನೆ ಮಾಡಬೇಕು ಅಂತಂದ್ರೆ ದೀಪದ ಬೆಳಕಿನಿಂದ ದರ್ಶನವನ್ನು ಮಾಡಿ ನಮ್ಮ ಇಷ್ಟಾರ್ಥಗಳನ್ನ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ನಮ್ಮ ಸನಾತನ ಧರ್ಮದಲ್ಲಿ ಬಂದಿರುವಂಥದ್ದು. ಅದಕ್ಕೋಸ್ಕರನೇ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ ದೀಪದ ಬೆಳಕಿನಿಂದ ದೇವರ ದರ್ಶನವನ್ನು ಮಾಡಿ ಅಂತ ಹೇಳಿ ದೀಪವನ್ನು ಹಚ್ಚಿರ್ತಾರೆ. ನೋಡಿದೀರಾ? ಎಷ್ಟು ಜನ ನೋಡಿದೀರಾ? ಅದೇ
ಸಮಸ್ತ ಕರ್ನಾಟಕ ರಾಜ್ಯ ನಿವಾಸಿನಾಂ ಕ್ಷೇಮಾಸ್ಥೈರ್ಯವಿಜಯಾಭಯಾಯುಷ್ಯಾರೋಗ್ಯ ಸ್ಥೈರ್ಯ ವಿಜಯಾಭಯಾಯುಷ್ಯಾರೋಗ್ಯ ಸಮೃದ್ಧ್ಯಾರ್ಥಂ ಧ್ಯಾನಂ ಗಾತ್ರಂ ಭಸ್ಮರಿತಾಂ ಸಿತಾಂ ಚ ಹಸಿತಾಂ ಹಸ್ತೆ ಕಪಾಲಂ ಸಿತಂ ಖಟ್ವಾಂಗಾನಿ ಸಿತಾಸಿತಶ್ಚ ವೃಷಭಾ ಕರ್ಣೇ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲ. ಅಸ್ಮಿನ್ ಕಲಶೆ ಅಸ್ಮಿನ್ ಮಂಡಲमध्ये ಶ್ರೀ ಸದಾಶಿವಂ ಆವಾಹಯಾಮಿ.
ಓಂ ಭೂಃ ಸದಾಶಿವಂ ಆವಾಹಿ ಆವಾಹಯಾಮಿ ಸ್ಥಾಪಯಾಮಿ. ಸನ್ನಿಹಿತಾ ಭವ ಅವಕುಂಠಿತಾ ಭವ. ಶ್ರೀಮನ್ಮಹಾರುದ್ರದೇವತಾಭ್ಯಾ ನಮಃ. ಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಸ್ತೆ ಅಸ್ತು ಭಗವತೆ ರುದ್ರಾಯ, ನಮಸ್ತೆ ರುದ್ರಮನ್ಯವೌತೋತೈಷವೇ ನಮಃ. ನಮಸ್ತೆ ಅಸ್ತು ಧರ್ಮನೇ ಬಾಹುಭ್ಯಾಮುದತೆ ನಮಃ. ಯಾಯ ರುದ್ರ ಶಿವ. रुद्रा हरितो दिक्षुश्रिता सहस्रशो वैशाखं वेदीमहे असव्यो वसत्पतिनीलग्रीवो विलोहितः उतैवं पुनः नमोऽस्तु नीलग्रीवाय सहस्राक्षाय मीढुषे ततो ये अस्य सत्त्वानोहन्तेभ्यो करन्नमः विशेषकल्याणामुखा शिवो नः सुमना भव दिव्यं धनुः कपर्दिनो विशल्यो बाणमागुमुत अनेकन्नशेषमापुरस्य संगतिः या ते हेतिर्वीरुष्टमहस्ते बभूव ते धनुः तयास्मान् विश्वतः समयक्ष्मया परिभुजा नमस्ते अस्माय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय।
ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ನಮೋ ನಮೋ ಬಭ್ರುಷಾಯ ವಿದ್ಯಾನಿಂದಾನಾಂ ಪದಯೇ ನಮೋ ನಮೋ ಹರಿಕೇಶಾಯೋಪವೀತಿನೇ ಪುಷ್ಟಾನಾಂ ಪದಯೇ ನಮೋ ನಾಂ ಪದಯೇ ನಮೋ ನಮಃ ಕೃಷ್ಣಲೀಲಾಯ ರಾಮತೆ ಸತ್ಮನಾಂ ಪದಯೇ ನಮಃ. ರಾಂ ಪದಯೇ ನಮೋ ನಮಃ ಶ್ರೀಮದ್ಯೋ ರಕ್ತಂಚರಭ್ಯಃ ಪ್ರಕೃತಾನಾಂ ಪದಯೇ ನಮೋ ಸ್ವಸ್ನೇಹಿನೇ ಗಿರಿಚರಾಯ.
ನಾಯಕಸ್ಯ ವೇದ ವೇದಾಂತರಹಿತ ಋಷಿಗಣ ಸೇವಿತ ಋಷಿಗಣ ಪೂಜಿತ. ಓಂ ಋಗ್ವೇದ ಪ್ರಿಯ ಋಗ್ವೇದ ಮಮದಾರಯ.
ಅಗ್ನಿಮೇಳೆ ಪುರೋಹಿತಂ ಯಜ್ಞಸ್ಯ ದೇವಮೃತ್ವಿಜಂ ಹೋತಾರಸದಾನಂ. ಹರಿ ಓಂ ಸ್ವಸ್ತಿ.
ಓಂ ದೇವದೇವೋತ್ತಮ ದೇವತಾಶ್ರಮಿಕಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ವೇದ ವೇದಾಂತರಹಿತ ಋಷಿಗಣ ಪೂಜಿತ ಋಷಿಗಣ ಸೇವಿತ ಯಜುರ್ವೇದ ಪ್ರಿಯ ಯಜುರ್ವೇದ ಮಮದಾರಯ.
ಓಂ ಇಶೋತ್ರೇರ್ಜೇತ್ವಾಯುವಷ್ಟೋಪಯವಸ್ತ ದೇವೋ ವಸ್ತವಿತ ಪ್ರದಾಮಗಾಯನ್ನಾಸ್ತೆ. ಆಓ ಆಓಹ ಅಸ್ಯ ಪೂರ್ವದೇವೇಭ್ಯೋऽಮೃತಸ್ಯ ವಾ ಬಾಯಿ ಯೋ ಮಾ ದದತಿ ಇದೇ ಮಾ ವಾಹ.
ಕೋಟಿ ಬ್ರಹ್ಮಾಂಡ ನಾಯಕಸ್ಯ ವೇದ ವೇದಾಂತರಹಿತ ಋಷಿಗಣ ಸೇವಿತ ಋಷಿಗಣ ಪೂಜಿತ ಅಥರ್ವೇಣ ಅಥರ್ವೇಣ ವೇದ ಪ್ರಿಯ ಅಥರ್ವೇಣ ಮಮದಾರಯ.
ಸತ್ಯಂ ಬೃಹತ್ ಧೃತಮುಗ್ರಂ ದೀಕ್ಷತಪೋ ಬ್ರಹ್ಮಯಜ್ಞ ಪೃಥಿವೀಂ ಧಾರಯಂತೆ. ಹರಿ ಓಂ ಸ್ವಸ್ತಿ.
ಸುರಾರ್ಚಿತಲಿಂಗಂ ನಿರ್ಮಲಭಾಷಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕ ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ
अष्टदरिद्रविनाशकलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवनपुष्पसदार्चितलिङ्गम् परमपरं परमात्मकलिङ्गं तत्प्रणमामि सदा शिवलिङ्गम्। लिङ्गाष्टकमिदं पुण्यं यः पठे शिवसन्निधौ शिवलोकमाप्नोति।
स्वाहा। ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಗಮನಪದೇ ವರವರದ ಸರ್ವಜನ್ಮೇ ದ್ವಿಜಮಾನಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಗಮನಪದೇ ವರವರದ ಸರ್ವಜನ್ಮೇ ದ್ವಿಜಮಾನಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಗಮನಪದೇ ವರ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಗಮನಪದೇ ವರವರದ ಸರ್ವಜನ್ಮೇ ದ್ವಿಜಮಾನಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಗಮನಪದೇ ವರವರದ ಸರ್ವಜನ್ಮೇ ದ್ವಿಜಮಾನಾಯ ಸ್ವಾಹ. ಅಗ್ನಯೇ
ಸಲ್ಲಿಸುವಂತ ರವಿಯಣ್ಣರಿದ್ದಾರೆ, ನಮ್ಮ ಕಾಂತಕ್ಕ ಅವರಿದ್ದಾರೆ, ಪ್ರೇಮಕ್ಕ ಅವರಿದ್ದಾರೆ, ಇನ್ನೋರ್ವ ನಳಿನಿ ಅಕ್ಕ ಇದ್ದಾರೆ. ವೇದಿಕೆಯಲ್ಲಿ ನಮ್ಮ ನಿರೂಪಣೆ ಮಾಡಿದಂತ ನಮ್ಮ ಪಾಪಣ್ಣವರು, ಕಟ್ಟಲಿ ಪಾಪಣ್ಣವರು ಇದ್ದಾರೆ, ನಮ್ಮ ಮಂಜು ಕೋಮನಹಳ್ಳಿ ಮಂಜು, ನಮ್ಮ ದಾವಾ ಮಂಜು ಇದ್ದಾರೆ, ಗುರುಗಳಿದ್ದಾರೆ, ನಮ್ಮ ರಾಮಣ್ಣ, ಮಾದೇವಣ್ಣ, ಎಲ್ಲದಲ್ಲಿ ಮಾದೇವಣ್ಣ. ನನ್ನ ಈಗ ಮೂರನೇ ವರ್ಷದಲ್ಲಿ ಇಲ್ಲೇನೆ ಪರೋಕ್ಷವಾಗಿ ನಮಗೆ ಒಂದು ಶುಭ ಸಂದೇಶನ ತೋಟಪ್ಪರು ಕೊಟ್ಟಿದ್ರು. ಅದೇ ರೀತಿ ಮಾನ್ಯ ಮಾನ್ಯ ಗುರುಗಳು ಸಹ ಆ ಸಂದರ್ಭದಲ್ಲಿ ಇದ್ರು. ಮಲೆಮಹದೇಶ್ವರನ ಆಶೀರ್ವಾದ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್ಕಾರದ್ದು ಅನುದಾನ ಬರಲಿ ಬಿಡ್ಲಿ, ಬಂದಂತ ಅನುದಾನ ಸಂಪೂರ್ಣವಾಗಿ ಸಮರ್ಪಕವಾಗಿ ಬಳಸ್ಕೊಳ್ಳುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ಸರ್ಕಾರಿ ಇಲಾಖೆಗಳ ಕಾರ್ಯಕ್ರಮ ನಿಜವಾದ ಫಲಾನುಭವಿಗಳಿಗೆ ತಲುಪಿಸುವಂತ ಪ್ರಯತ್ನ ಸಹ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಇದೆಲ್ಲರಿಗೂ ಸಹ ಕಾರಣ, ಮೂಲ ಕಾರಣಕರ್ತರು ನಮ್ಮ ತಾಲೂಕಿನ ಸಮಸ್ತ ಜನತೆಯನ್ನು ಮಾತನ್ನ ಮಲೆಮಹದೇಶ್ವರನ ಸನ್ನಿಧಿನ ಹೇಳ್ತಾ ಇದ್ವಿ. ತಮಗೆ ಗೊತ್ತಿದೆ, ಇವತ್ತು ಮಲೆಮಹದೇಶ್ವರ 8-10 ವರ್ಷದಿಂದ ಯಾವ ರೀತಿ ಅಭಿವೃದ್ಧಿ ಕಂಡಿರಲಿಲ್ಲ. ಇವಾಗ ದಿನೇ ದಿನೇ ಯಾವ ರೀತಿ ಅಭಿವೃದ್ಧಿನ ಭಕ್ತಾದಿಗಳಿಂದ ಯಾವುದೇ ರೀತಿ ನಿರ್ವಿಘ್ನ ಇದ್ದಂಗೆ ರೋಡು ಆಗೋ ಸಣ್ಣ ಪುಟ್ಟ ಸಂಚಾರಕ್ಕೆ ವ್ಯತ್ಯಾಸ ಇದ್ದಂಗೆ ಮಲೆಮಹದೇಶ್ವರ ಪರೋಕ್ಷವಾಗಿ ಅಧಿಕಾರಿಗಳಿಗೆ ಮತ್ತು ಭಕ್ತರಿಗೂ ಗೊತ್ತು ಬಸಪ್ಪ ಗುರುಗಳು ಮಾಡಿದ್ದಾರೆ. ಹಾಗಾಗಿ ನಾನು ತಾಲೂಕಿನ ಶಾಸಕನಾಗಿ ಅವ್ರನ್ನ ಮನದಾಳದಿಂದ ಅಭಿನಂದಿಸ್ತೀನಿ, ಗೌರವಿಸ್ತೀನಿ. ಇವತ್ತು ಬಸಪ್ಪ ಗುರುಗಳೇ, ತಮ್ಮನ್ನೆಲ್ಲ ಕುರಿತು ಮಾತಾಡಿದಂತ ಆತ್ಮೀಯ ಮಿತ್ರರು, RTO ಸಂಘದ ಅಧ್ಯಕ್ಷ ಅಂತ ಮಲ್ಲಿಕಣ್ಣ ಅವರೇ, ಇನ್ನೋರ್ವ ಆತ್ಮೀಯ ಮಿತ್ರ ತಾಲೂಕು ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷ ಅಂತ ಸುಜೇಂದ್ರ ಕುಮಾರ್ ಅವರೇ, ಡಾಕ್ಟ್ರು ಮತ್ತು ಮಾದಾಪುರ ಪ್ಯಾಕ್ಸ್ನ ಅಧ್ಯಕ್ಷರು ನಮ್ಮ ಹಿರಿಯರು ಮಾರ್ಗದರ್ಶಕರು ಅಂತ ರಾಮಕೃಷ್ಣೇಗೌಡ್ರೆ, ಮಿತ್ರ ರೋಬಾ ಮಂಜಣ್ಣವರು.
ಪ್ರಚೋದಯಾತ್ ಇತ್ಯಾಲಂಕೃತ್ವಾ ಅಲಂಕಾರಣತಃ ಪ್ರಾಗಾದಿ ಪ್ರದಕ್ಷಿಣಾಕಾರಂ ಕೃತ್ವಾ.
ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯ ಮಧೆ ಪವಿತ್ರೇಣ ಭಾವಿನೀನ ವಿಶೇಷ್ಯ. अलङ्कृतः ಸ್ವಯಂ ಅಲಂಕೃತಃ. ಓಂ ಸ್ವಾಮಿನೇ ನಮಃ. ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ನಮಃ. ಇದಂ ನಮಃ. ದಕ್ಷಿಣಾ ಪೂರ್ವದಿಶೆ ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ನಮಃ. ಉತ್ತರಾ ಪೂರ್ವದಿಶೆ ಇಂದ್ರಾಯ ಸ್ವಾಹ. ಇಂದ್ರಾಯ ನಮಃ. ಓಂ ಅಗ್ನಯೇ ಸ್ವಾಹ. ಅಗ್ನಯ ನಮಃ. ಅಗ್ನಯೇ ಸ್ವಾಹ. ಅಗ್ನಯೇ ಸ್ವಾಹ. ಅಗ್ನಯೇ ಸ್ವಾಹ. ಅಗ್ನಯೇ ಸ್ವಾಹ. ಅಗ್ನಯೇ ಸ್ವಾಹ. ಅಗ್ನಯೇ ಸ್ವಾಹ. ಅಗ್ನಯೇ ನಮಃ. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಯಜ್ಞೇಶ್ವರಾಯ.